ನಮಸ್ತೆ, ಎಸ್ SARKAR NEWS ವಾಹಿನಿಗೆ ಸ್ವಾಗತ. ದಿನಾಂಕ 25-1-2026ರ ಮಧ್ಯರಾತ್ರಿ ಬೆಳಗಾವಿ ಎಲ್ಇ ಛತ್ರಿಯ ಸಮೀಪ ಕೊಲ್ಲಾಮರದಿಂದ ಧಾರವಾಡ ಕಡೆಗೆ ಸಾಗಿದ ರಾಷ್ಟ್ರೀಯ ಹೆದ್ದಾರಿ 48ನೇದರ ಮೇಲೆ ಕಮಲ ಬಣ್ಣದ ಕಿಯಾ ಸೊನೆಟ್ car number KA 25 MD 6301 ಇದರಲ್ಲಿ ಯಾರೋ ಇಬ್ಬರು ವ್ಯಕ್ತಿಗಳು ಕಮಲ ಬಣ್ಣದ ಬ್ಯಾಗ್ನಲ್ಲಿ ಪಿಸ್ತೂಲುಗಳನ್ನು ಹಾಗೂ ಮದ್ದುಗುಂಡುಗಳನ್ನು ಇಟ್ಕೊಂಡು ಹೈವೇ ಬದಿಗೆ ಕಾರನ್ನ ನಿಲ್ಲಿಸಿಕೊಂಡು ನಿಂತಿರ್ತಾರೆ ಅಂತ ಖಚಿತ ಮಾಹಿತಿಯನ್ನು ಆಧರಿಸಿ ಶ್ರೀ ಸಂತೋಷ ಸತ್ಯನಾಯಕ ಎಸಿಪಿ ಮಾರ್ಕೆಟ್ ಉಪವಿಭಾಗ ಅವರು ಮಾರ್ಗದರ್ಶನದ ಮೇರೆಗೆ ಬಿಆರ್ ಗಡ್ಡಕರ್ ಪಿಐ ಮಾಳಮಾರುತಿ ಠಾಣೆ ಅವರ ನೇತೃತ್ವದಲ್ಲಿ ಹೊನ್ನಪ್ಪ ತಳವಾರ್ ಪಿಎಸ್ಐ ಅವರು ತಮ್ಮ ಅಧೀನ ಸಿಬ್ಬಂದಿಯವರೊಂದಿಗೆ ದಾಳಿ ಮಾಡಿ ಆರೋಪಿತರು ಆದ ರವೀಂದ್ರ ಕುಂತಿನಾಥ್ ನಾಯ್ಕ, ಶಾಹಿದ್ ರಯೀಸ್ ಅಹಮದ್ ಪಟೇಲ್ ಇವರಿಬ್ಬರನ್ನ ವಶಕ್ಕೆ ಪಡೆದುಕೊಂಡು ವಿಚಾರಣೆ ಒಳಪಡಿಸಿದ್ದಾರೆ. ಅವರಿಂದ ಯಾವುದೇ ಅಧಿಕೃತ ಲೈಸೆನ್ಸ್ ಇರದ ಎರಡು ಕಂಟ್ರಿ ಮೇಡ್ ಪಿಸ್ತೂಲು, 4004 ಜೀವಂತ ಗುಂಡುಮದ್ದುಗಳು, 8 GB memory card, iPhone, HMD keypad mobile phone, Kia Sonet car ಸಮೇತ ಸಿಕ್ಕಿದ್ದನ್ನ ಜಪ್ತಿ ಮಾಡಿಕೊಂಡಿದ್ದು, ಆರೋಪಿಗಳ ವಿರುದ್ಧ ಪ್ರಕರಣ ದಾಖಲಿಸಿಕೊಂಡು ಕಾನೂನು ಕ್ರಮ ಕೈಗೊಂಡಿದ್ದಾರೆ. ಸೋಮಶೇಖರ್ ನಾಯಕ್, S SARKAR NEWS, Belagavi.